ಹಾಯ್, ಹಲೋ, ನಮಸ್ಕಾರ. Welcome back to Kannada ಮಾಹಿತಿ ಮಾಧ್ಯಮ ಯೂಟ್ಯೂಬ್ ಚಾನಲ್ಗೆ. ರಾಜ್ಯ ಸರ್ಕಾರದಿಂದ ಕಾಂಗ್ರೆಸ್ ಸರ್ಕಾರ ಏನು ಕೊಡ್ತು ಐದು ಗ್ಯಾರಂಟಿಗಳು ಅಂತ ಹೇಳಿ, ಅದೇ ರೀತಿಯಾಗಿ ಈಗ ಕೇಂದ್ರ ಸರ್ಕಾರನೂ ಸಹ ಕೆಲವೊಂದು ಯೋಜನೆಗಳನ್ನು ಹೊಸದಾಗಿ ಜಾರಿಗೆ ತಂದಿದೆ. ಅದೇನಪ್ಪ ಅಂತ ಹೇಳಿದ್ರೆ, ಪ್ರಧಾನಮಂತ್ರಿ ಸೂರ್ಯೋದಯ ಯೋಜನೆ. ಈ ಯೋಜನೆಯ ಅಡಿಯಲ್ಲಿ ಪ್ರತಿಯೊಂದು ಮನೆಗೆ ಇನ್ನೂರು ಯೂನಿಟ್ ವಿದ್ಯುತ್ತನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ, ಫ್ರೀಯಾಗಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇದಕ್ಕೆ ಕೆಲವೊಂದು ಅರ್ಜಿಗಳಿದ್ದಾವೆ, ಅಂದರೆ ಕೆಲವೊಂದು ನಿಯಮಗಳಿದ್ದಾವೆ. ಅದು ಏನಂತ ಹೇಳಿದರೆ, ಈ ಒಂದು ಹುದ್ದೆಯ ಹೆಸರು ಬಂದು ಪ್ರಧಾನಮಂತ್ರಿ ಸೂರ್ಯೋದಯ ಯೋಜನೆ ಅಂತ ಹೇಳಿ. ಈ ಒಂದು ಯೋಜನೆಯಡಿಯಲ್ಲಿ ನಿಮಗೆ ಸಬ್ಸಿಡಿ ದರದಲ್ಲಿ ಎಪ್ಪತ್ತು ಸಾವಿರ ಹಣವನ್ನು ನಿಮಗೆ ಕೊಡ್ತಾರೆ. ಯಾಕ್- ನಿಮ್ಮ ಒಂದು ಏನು ಆ, ಮನೆಯ ಮೇ ಮುನ್ನೂರು ಯೂನಿಟ್ ಉಚಿತ ಉ- ವಿದ್ಯುತ್ಗಾಗಿ ಆ ಒಂದು ಸೋಲಾರ್ ಪ್ಲ್ಯಾಂಟನ್ನು ಹಾಕಿಸ್ಕೊಳ್ಳೋದಕ್ಕೆ. ಹಾಗೆ ಇದನ್ನು ಪ್ರಾರಂಭಿಸ್ತಾ ಇರೋದು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು. ಈ ಒಂದು ಯೋಜನೆ ಸಬಲೀಕರಣಕ್ಕಿರೋದು ಭಾರತದ ದೇಶದಲ್ಲಿ ಯಾವ ಒಂದು ರಾಜ್ಯದಲ್ಲಿ ಬೇಕಾದರೂ ನೀವು ಅರ್ಜಿಯನ್ನು ಹಾಕ್ಬೋದು. ಇದರ ಉದ್ದೇಶ ಏನಂದರೆ, ವಿದ್ಯುತ್ ಬಿಲ್ಲನ್ನು ಕಡಿಮೆ ಮಾಡೋದಕ್ಕಾಗಿ. ಈಗ ಆಲ್ರೆಡಿ ಇನ್ನೂರು ಯೂನಿಟನ್ನು ರಾಜ್ಯ ಸರ್ಕಾರ ಫ್ರೀಯಾಗಿ ಕೊಡ್ತಾ ಇದೆ. ಅದೇ ರೀತಿಯಾಗಿ ಕೇಂದ್ರ ಸರ್ಕಾರ ಈಗ ಮೂರು ಸಾವಿರ ಯೂನಿಟನ್ನು ಕೊಡ್ತೀವಿ ಅಂತ ಹೇಳಿ ಗ್ಯಾರಂಟಿಯನ್ನು ಕೊಟ್ಟಿದ್ದಾರೆ. ಇದರ ಫಲಾನುಭವಿ ಬಂದು ದೇಶದ ಎಲ್ಲ ಬಡ ಮತ್ತು ಮಧ್ಯಮ ವರ್ಗದ ಜನರಾಗಿರಬೇಕು. ಈ ಒಂದು ಯೋಜನೆಯನ್ನು ಸದುಪಯೋಗ ಪಡಿಸ್ಕೊಳ್ಳೋದಕ್ಕೆ ಇರೋದು ಬಿ ಪಿ ಎಲ್ ಕಾರ್ಡ್ ಮತ್ತು ಅಂತ್ಯೋದಯ ಕಾರ್ಡ್ ಏನಿರುತ್ತೆ, ಅವರು ಮಾತ್ರ ಇದಕ್ಕೆ ಅರ್ಜಿ ಹಾಕೋದಕ್ಕೆ ಅರ್ಹ ಇರೋದು. ಏನೆಲ್ಲ G S T file return ಮಾಡ್ತಾ ಇರ್ತಾರೆ, ಅಂಥವ್ರಿಗೆ ಈ ಒಂದು ಯೋಜನೆ ಪಾ ಈ ಯೋಜನೆ ಅಡಿಯಲ್ಲಿ ಯಾವುದೇ ರೀತಿಯಾದಂತಹ ಹಣನ ತಗೊಳ್ಳೋಕ್ಕೆ ಆಗೋದಿಲ್ಲ. ಈ ಒಂದು ಅಪ್ಲಿಕೇಶನ್ ಹಾಕೋದಕ್ಕೆ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಹಾಕ್ಬೋದಾಗಿದೆ. ಈ ಒಂದು ಯೋಜನೆ ಬಿಡುಗಡೆ ಆಗಿದ್ದು ಜನವರಿ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಈ ಒಂದು P M Suryadhar Suryaghar dot G O V dot in ಈ ಒಂದು ವೆಬ್ಸೈಟ್ ಮುಖಾಂತರ ನೀವು ಅರ್ಜಿಯನ್ನು ಹಾಕ್ಬೋದು. ಈ ಒಂದು ಅರ್ಜಿ ಹಾಕೋದಕ್ಕೆ ಬೇಕಾಗಿರುವಂತಹ ಮಾನದಂಡಗಳು: ಪ್ರಜೆಯು ಭಾರತದ ಯಾವುದೇ ರಾಜ್ಯದಿಂದ, ಅಂದರೆ ಬೇರೆ ಯಾವ ರಾಜ್ಯದಲ್ಲೂ ಆಗಿದ್ ರಾಜ್ಯದವರಾಗಿದ್ರೂ ಸಹ ನೀವು ಅರ್ಜಿಯನ್ನು ಹಾಕ್ಬೋದು. ಸರ್ಕಾರ ಸಂಪರ್ಕ ಪಡೆಯಲು ಅಭ್ಯರ್ಥಿಯು ಮನೆ ಹೊಂದಿರಬೇಕು. ಅಂದರೆ ಇಂಥವರು ಈ ಒಂದು ವಿದ್ಯುತ್ತನ್ನು ತಗೋ ಉಚಿತ ವಿದ್ಯುತ್ತನ್ನು ಸ ಸದುಪಯೋಗ ಪಡಿಸ್ಕೊಳ್ಳೋದಕ್ಕೆ ಸ್ವಂತ ಮನೆ ಇರಬೇಕು. ಫಾರ್ಮನ್ನು ಭರ್ತಿ ಮಾಡಿ ಮಾಡಲು ಅರ್ಜಿದಾರರು ತಮ್ಮ ಮಾನ್ಯ ದಾಖಲೆಗಳನ್ನು ಹೊಂದಿರಬೇಕು. ಸಬ್ಸಿಡಿ ತೆಗೆದುಕೊಳ್ಳಲು ಕುಟುಂಬದ ಯಾವುದೇ ವ್ಯಕ್ತಿಯು ಗೌರ್ಮೆಂಟ್ ಕೆಲಸದಲ್ಲಿ ಇರಬಾರ್ದು. ಇವರ ಒಂದು ವಾರ್ಷಿಕ ಆದಾಯ ಬಂದು ಒಂದೂವರೆ ಲಕ್ಷನ ಮೀರಿರಬಾರ್ದು. ಇದಕ್ಕೆ ಬೇಕಾಗಿರುವಂತಹ ದಾಖಲೆಗಳಂದರೆ ಆಧಾರ್ ಕಾರ್ಡ್, ಅಂದರೆ ಮನೆಯ ಯಜಮಾನ ಯಾರಿರ್ತಾರೆ ಅವರ ಆಧಾರ್ ಕಾರ್ಡ್, ರೇಷನ್ ಕಾರ್ಡ್, ನಿವಾಸ ಪ್ರಮಾಣ ಪತ್ರ, ಜಾತಿ ಪ್ರಮಾಣ ಪತ್ರ, ಪಾಸ್ಪೋರ್ಟ್ ಗಾತ್ರದ ಫೋಟೋ, ಬ್ಯಾಂಕ್ ಖಾತೆ ಸಂಖ್ಯೆ, ಮೊಬೈಲ್ ಸಂಖ್ಯೆ, ಹಾಗೆ ಆದಾಯ ಪ್ರಮಾಣ ಪತ್ರ. ಇಷ್ಟು ದಾಖಲೆಗಳು ಈ ಒಂದು ಯೋಜನೆಗೆ ಅರ್ಜಿಯನ್ನು ಹಾಕೋದಕ್ಕೆ ಬೇಕಾಗುತ್ತದೆ.
ನೀವು ಈ ಒಂದು ವೆಬ್ಸೈಟ್ ಲಿಂಕಿಗೆ ಬಂದರೆ ನಿಮ್ಗೆ ಈ ರೀತಿಯಾಗಿ ಪಿ ಎಮ್ ಸೂರ್ಯಘರ್ ಮುಫ್ತ್ ಬಿಜ್ಲಿ ಯೋಜನಾ ಅಂತ ಹೇಳಿ ನ್ಯಾಷನಲ್ ಪೋರ್ಟಲ್ ಅಂತ ಹೇಳಿ ಈ ರೀತಿಯಾಗಿ ಪೋರ್ಟಲ್ ಬರುತ್ತೆ. ಇಲ್ಲಿ ನೀವು ಮೊದಲು ರಿಜಿಸ್ಟ್ರೇಷನನ್ನು ಮಾಡ್ಕೋಬೇಕು. ಈ ಒಂದು apply for roof top solar ಅಂತ ಇದೆ, ಇದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಫಸ್ಟ್ ರಿಜಿಸ್ಟ್ರೇಷನನ್ನು ಕೇಳುತ್ತೆ. ಈ ಒಂದು ರಿಜಿಸ್ಟ್ರೇಷನನ್ನು ನೀವು ಮಾಡ್ಕೋಬೇಕಾದ್ರೆ ನಿಮ್ಮ ಸ್ಟೇಟು, ಡಿಸ್ಟಿಕ್ಕು, ಎಲೆಕ್ಟ್ರಿಸಿಟಿ ಸಪ್ಲೈ ಯಾವ ಕಂಪ್ನಿಯಿಂದ ಬರುತ್ತೆ, ಹಾಗೆ ಕನ್ಸ್ಯೂಮರ್ ಅಕೌಂಟ್ I D ಅಂದರೆ ನಿಮ್ಮ ಒಂದು ರೇಷನ್ ಏನು ನಿಮ್ಮ ಒಂದು ಕರೆಂಟ್ ಬಿಲ್ಲಿನಲ್ಲಿ ಇರುವಂತಹ I D ಎಂಟು ಅಂಕೆಯ ಸಂಖ್ಯೆ ಬರುತ್ತೆ. ಆ ಒಂದು ಹಾಕಿ ನೆಕ್ಸ್ಟ್ ಅಂತ ಕೊಟ್ಟರೆ ನೀವು ಪಾಸ್ವರ್ಡ್ ಎಲ್ಲ ಇದನ್ನು ಮಾಡಿಕೊಂಡು ರಿಜಿಸ್ಟ್ರೇಷನನ್ನು ಮಾಡ್ಕೋಬೋದು. ಅದಾದ ನಂತರ ನೀವು ರಿಜಿಸ್ಟ್ರೇಷನ್ಗೆ ಹೋಗಿ ಪಾಸ್ವರ್ಡು ಮತ್ತು ಐ ಡಿನ ನೀವು ಕ್ರಿಯೇಟ್ ಮಾಡ್ಕೊಂಡಿದ ಮೇಲೆ ನಿಮಗೆ ಕೆಲವೊಂದು ನಿಮ್ಮ ಪರ್ಸ್ನಲ್ ಡಾಕ್ಯುಮೆಂಟ್ಗಳನ್ನು ಕೇಳುತ್ತೆ. ಅದನ್ನೆಲ್ಲ ನೀವು ಕೊಟ್ಟು ಅದೆಲ್ಲ ಆದಮೇಲೆ ನಿಮಗೆ ರಿಜಿಸ್ಟ್ರೇಷನ್ ಎಲ್ಲ ಆದಮೇಲೆ ನಿಮಗೆ ಏನು ಅಪ್ಲಿಕೇಶನ್ ಏನು ಬರುತ್ತೆ ಆ ಅಪ್ಲಿಕೇಶನನ್ನು ನೀವು ಫಿಲ್ ಮಾಡಿ ಸಬ್ಮಿಟ್ ಮಾಡಬೇಕಾಗುತ್ತೆ. ಅದೇ ರೀತಿಯಾಗಿ ನಿಮ್ಮ ಒಂದು ಅದರ ಸಬ್ಸಿಡಿ ಸ್ಟ್ರಕ್ಚರ್ ಏನಿದೆ ಅದ್ರ ಬಗ್ಗೆ ಏನು ಕೆಲವೊಂದು ಮಾಹಿತಿಗಳು ಇಷ್ಟೇ ಇಂಚಿರಬೇಕು, ಇಷ್ಟೇ ಇದಿರಬೇಕು ಅನ್ನೋದು ಕೆಲವೊಂದಿದೆ. ಅದನ್ನು ನೀವು ಈ ರೀತಿಯಾಗಿ ಡೌನ್ಲೋಡ್ ಮಾಡಿಕೊಂಡು ಅದ್ರ ಬಗ್ಗೆ ಕೆಲವೊಂದು ಮಾಹಿತಿನ ಅವರೇ ಕೊಟ್ಟಿರ್ತಾರೆ. ಇಷ್ಟೆಲ್ಲನ ಇದನ್ನೆಲ್ಲ ನೀವೇ ನೋಡಿ ಇದಕ್ಕೆಲ್ಲ ನೀವೇ ಅಂದರೆ ನಿಮಗೆ ಯಾವ ರೀತಿಯಾಗಿ ಇದು ಸ್ಟ್ರಕ್ಚರ್ ಅಂತ ಹೇಳಿ ನಿಮಗೆ ಎಸ್ ಯಾವ ರೀತಿ ಸಬ್ಸಿಡಿನ ಕೊಡ್ತಾರೆ ಅನ್ನೋದ್ರ ಬಗ್ಗೆ ಇಲ್ಲಿ ನಿಮಗೆ ಕೊಟ್ಟಿರ್ತಾರೆ. ಹಾಗೆ ಈ ಒಂದು ರಿಜಿಸ್ಟ್ರೇಷನ್ ಎಲ್ಲ ಆದಮೇಲೆ ನಿಮಗೆ ಇಲ್ಲಿ ಬರ್ತಾ ಹೋಗುತ್ತೆ ಯಾವ ಎಷ್ಟು ಸ್ಟ್ರಕ್ಚರ್ ನಾವು ಎಷ್ಟು ಸಬ್ಸಿಡಿನ ಕಟ್ಟಬೇಕು, ಎಷ್ಟು ಅಮೌಂಟನ್ನು ನಮಗೆ ಕೊಡ್ತಾರೆ, ಸ್ಯಾಂಕ್ಷನ್ ಮಾಡ್ತಾರೆ ಅನ್ನೋ ಒಂದು ಡಾಕ್ಯುಮೆಂಟ್ ಎಲ್ಲ ಇಲ್ಲಿ ನಿಮಗೆ ಕೊಡ್ತಾ ಬರ್ತಾರೆ. ಈ ರೀತಿಯಾಗಿ ಈ ಒಂದು ಏನು ಸೂರ್ಯಘರ್ ಯೋಜನೆಗೆ ನೀವು ಅಪ್ಲಿಕೇಶನನ್ನು ಹಾಕ್ಬೋದು. ಇದು ಬಂದು ಮನೆಯ ಬಿಟ್ಟು ಬೇರೆ ಯಾವುದೇ ರೀತಿಯಾದಂತಹ ಆಫೀಸ್ ಆಗಲಿ ಆ ರೀತಿಯಾಗಿ ನಿಮಗೆ ಈ ಸದುಪಯೋಗ ಪಡಿಸ್ಕೊಳ್ಳೋದಕ್ಕೆ ಈ ಒಂದು ಯೋಜನೆ ನಿಮಗೆ ಅರ್ಹ ಆಗೋದಿಲ್ಲ. ನೀವು ಏನೆಲ್ಲ ಬಿ ಪಿ ಎಲ್ ಕಾರ್ಡ್ ಮತ್ತು ಯಾರೆಲ್ಲ ಅಂತ್ಯೋದಯ ಕಾರ್ಡ್ ಇರುತ್ತೆ ಅಂಥವ್ರು, ಹಾಗೆ ಸ್ವಂತ ಮನೆ ಯಾರಿಗಿರುತ್ತೆ ಅವ್ರು ಮಾತ್ರನೇ ಈ ಒಂದು ಯೋಜನೆಯ ಅರ್ಜಿಯನ್ನು ಪಡ್ಕೋಬೋದು. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದರೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you for watching my YouTube channel.